ನಾನು ಅವರ ದೊಡ್ಡ ಫ್ಯಾನ್, ಓಪನ್ ಆಗಿ ಹೇಳ್ತೀನಿ. ನನಗೆ ತುಂಬ ಇಷ್ಟ ಅಂದರೆ ತುಂಬ ಇಷ್ಟ. ಓಪನ್ ಆಗಿ ಹೇಳ್ತೀನಿ, ಇಲ್ಲಿ ಯಾರು ರಾಜ್ಕುಮಾರ್ ಫ್ಯಾನ್ಸ್ ಇದ್ರೆ ಪರವಾಗಿಲ್ಲ, ನಂಬರ್ ಹಾಕ್ತೀನಿ. ನೀವು ನನ್ನ ನೋಡೋದು ಕೊಲೆ ಮಾಡಿದ್ರು ಪರವಾಗಿಲ್ಲ. ಪುನೀತ್ ಫ್ಯಾನು ಯಾರೋ, ರಾಜ್ಕುಮಾರ್ ಒಬ್ಬ ಅಯೋಗ್ಯವನು, ಸರಿನಾ? ಅವನು ಈ ಗೀತಾ, ಲೀಲಾವತಿ ಎಲ್ಲರನ್ನೂ ಮೇಂಟೈನ್ ಮಾಡಿದವನು ಅವನು. ಅದು ಎಲ್ರಿಗೂ ಗೊತ್ತಿರೋದು, ನಾನೇನು ಹೇಳಕ್ ಹೇಳೋದು ಬೇಡ. ಹ್ಞೂ ವಿನೋದ್ ರಾಜ್ಕುಮಾರ್ ಯಾರ ಮಗ? ಲೀಲಾವತಿ ಮಗ. ನ್ಯಾಯ ಸಿಗ್ತಾ? ಏನೂ ಇಲ್ಲ, ಅಷ್ಟೇ ಅಲ್ವಾ? ಇನ್ಯಾರು? ರಾ ರಾಘವೇಂದ್ರ ರಾಜ್ಕುಮಾರ್ ಅಪ್ಪನಿಗೆ ಕುಡ್ಕೊಂಬಂದು ಹೊಡೆದು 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 ಕೈ ಕಾಲು ಲ್ಯಾಪ್ಸ್ ಆಯಿತು. ಶಿವರಾಜ್ ಕುಮಾರ್ ಶಿವರಾಜ್ ಕುಮಾರು ನಮ್ಮ ಶಿವಮೊಗ್ಗ ಚಿಕ್ಕಮಗಳೂರಿಗೆ ಡಾನ್ ಪಿಕ್ಚರ್ ಶೂಟಿಂಗ್ ಬಂದಾಗ ಅದೇನೋ ಆ ಜೇನ್ಗುಡಿಗೆ ಒಂದು ಕಲ್ಲು ಬಿದ್ದು ಅಂದ್ಕೊಳ್ಳೆ ತೆವಡಪ್ಪಯ್ಯ ಅಂತ ಬೈದ ತಮಿಳಲ್ಲಿ, ಸೋಳೆ ಮಕ್ಕಳು ಇವರು ಅಂತೇಳಿ ಕನ್ನಡದವರಿಗೆ. ಮೊನ್ನೆ ಕಮಲ್ ಹಾಸನ್ ವಿಷಯದಲ್ಲಿ ನೋಡಿರ್ಬೋದು, ಪಕ್ಕ ಕೊಂಗವನು, ಲೋಫರ್ ಅವನು. ಅವನ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ವಿಷ್ಣುವರ್ಧನ್ ಸ್ಮಾರಕನ ಹೊಡಿಬೇಕಾದ್ರೆ ಮನ್ಸಾದ್ರೆ ಹೆಂಗ್ ಬಂದ್ರಿ? ಛೇ, ಒಳ್ಳೆಯವರಿಗೆ ಬೆಲೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ಆ ಎಲ್ಲ ಈ ವಿಡಿಯೋದ ಮೂಲಕ ಎಲ್ರಿಗೂ ಹೇಳ್ತಾ ಇದ್ದೀನಿ, ನನ್ನ ನಂಬರ್ ಹಾಕ್ತಿದ್ದೀನಿ. ವಿಷ್ಣುವರ್ಧನ್ ಫಾಲೋವರ್ ಯಾರ್ಯಾರು ಇದ್ದೀರಿ ನೀವು ನನಗೆ ಕರೆ ಮಾಡಿ, ಅಥವಾ ನಿಮ್ಮ ಯಾರೋ ತುಕಾಲಿ ನನ್ನ ಮಕ್ಕಳು ರಾಜ್ ಫ್ಯಾಮಿಲಿಯವರು ಯಾರು ಇದ್ದೀರೆ ಅವರು ಕಾಲ್ ಮಾಡಿ. ಎಲ್ಲದಕ್ಕೂ ನಾನು ರೆಡಿ ಇದ್ದೀನಿ. ನೀವು ನನ್ನನ್ನು ಕೊಂದರೂ ಪರವಾಗಿಲ್ಲ, ಅಥವಾ ವಿಷ್ಣುವರ್ಧನ್ ಸೇನೆಯವ್ರು ನನ್ನ ತಲೆ ಮೇಲೆ ಇಟ್ಕೊಂಡ್ರೂ ಪರವಾಗಿಲ್ಲ, ಎರಡಕ್ಕೂ ನಾನು ಬಗ್ಗಲ್ಲ, ಸಮಾನವಾಗಿರ್ತೀನಿ, ಕುಗ್ಗದೂ ಇಲ್ಲ ಹಿಗ್ಗದೂ ಇಲ್ಲ. ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಲೋ,
ಹೇಳಿ.
ಯೂನಿವರ್ಸಿಟಿನ ಮಾತಾಡೋದು?
ಹಾ, ವಿನೋದ್ ಶೆಟ್ಟಿನೇ ಮಾತಾಡ್ತಿರೋದು. ಏನು,
ಹ್ಮ್, ನಾನು ರಾಜವಂಶದ ಅಭಿಮಾನಿ ಕನ್ನಡಿಗ ಹೋಗಿ ಮಾತಾಡ್ತಾ ಇರೋದು.
ಯಾರು ರಾಜ್ಕುಮಾರ್ ಫ್ಯಾಮಿಲಿನಾ?
ಹಾ ಹಾ.
ಹಾ, ಓಕೆ. ಆಮೇಲೆ
ಹಾ, ಆಮೇಲೆ ಅಲ್ಲ, ವಿಡಿಯೋ ಮಾಡಿ ಹಾಕಿದ್ಯಲ್ಲ.
ಹ್ಮ್ ಹೌದು, ಹಾಕಿದೆಯಲ್ಲ, ಬೇಡ ಹಾಕಿದೀರ, ಒಂದು ಮರ್ಯಾದೆ ಕೊಟ್ಟು ಮಾತಾಡಿ.
ಹಾ ಹಾ. ಲೇ, ನಿನಗೇನಕ್ಕೆ ಮರ್ಯಾದೆ ಕೊಡ್ಬೇಕು ಲೇ?
ಓಕೆ. ಹ್ಮ್
ಅಂತ ದೊಡ್ಡ ದೇವ್ರು ಅಂತ ಪೂಜೆ ಮಾಡೋರ್ಗೆ ನೀನ್ ಮರ್ಯಾದೆ ಕೊಟ್ಟಲ್ಲ, ನೀನ್ ಯಾವ ಪುಡುಂಗಿ ಅಂತ ನನ್ನ ಮಗನ ನೀನ್ ಮರ್ಯಾದೆ ಕೊಡ್ಬೇಕು? ಆ
ವಿಷ್ಣುವರ್ಧನ್ ಸಾಹೇಬರು ಯಾರು ಅಂತ ನಿಂಗೆ ಗೊತ್ತಾ?
ಲೇ ಗೊಬ್ಬಾಳ್ ನನ್ನ ಮಗನೇ, ಕನ್ನಡ ಚಿತ್ರರಂಗದಲ್ಲಿ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷು ಕನ್ನಡಕ್ಕೋಸ್ಕರ ಯಾರ್ಯಾರು ದುಡಿತಾರೋ ಅವರೆಲ್ಲ ನಮ್ಮ ಕನ್ನಡ ಚಿತ್ರರಂಗದ ಆಸ್ತಿ.
ಹಾ, ಹೌದು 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 ಹೌದು
ಹಾ, ಅರ್ಥ ಆಯ್ತಾ? ನೀನು ಎಂತ, ನೀನ್ ಅರ್ಥ ಮಾಡ್ಕೋ. ಕನ್ನಡ ಅಂತ ಬಂದ್ರೆ ನೀನು ಬೇರೆ ಬೇರೆಗಳು ವಿಡಿಯೋಗಳು ಮಾಡ್ತೀಯ ಗೊತ್ತಾ?
ಹೌದು
ನೀನು ಈ ರಾಜಕೀಯದವ್ರ ಬಗ್ಗೆ, ಆ ಹಿಂದೂ ಮುಸ್ಲಿಂ ಬಗ್ಗೆ ಅತೀತ್ ಮಾಡ್ತೀಯಲ್ಲ, ಆ ತರ ಅಲ್ಲ ಇದು.
ಹಾ ಹಾ ಹೌದು. ಸರಿ, ಈಗ ಏನು ಕೊಲೆ ಮಾಡ್ಬಿಡ್ತೀರಾ?
ಅರ್ಥ ಆಯ್ತೇನೋ? ಹೇಳದ್ ಕೇಳ್ಕೊ ಸ್ವಲ್ಪ ಇಲ್ಲಿ ಸ್ವಲ್ಪ.
ಏನಪ್ಪಾ ಈಗ ಕೊಲೆ ಮಾಡ್ಬಿಡ್ತೀರಾ?
ಲೇ ಗುಗ್ಬಾಳ್ ನನ್ನ ಮಗನೇ, ಕೊಲೆ ಮಾಡೋದಲ್ಲ ಕಣೋ. ನಿನ್ನಂತ ಸೈಕೋ ನನ್ನ ಮಕ್ಳಿಗೆ ಹೆಂಗ್ ಬುದ್ಧಿ ಕಳಿಸ್ಬೇಕು? ನಾವು ಬುದ್ಧಿ ಕಳಿಸ್ತೀವಿ ಅಭಿಮಾನಿಗಳು. ನೀನು ಫೋನ್ ನಂಬರ್ ಕೊಟ್ಬಿಟ್ಟು ಎಲ್ಲ ಗಾಂಡು ತರ ಎಲ್ಲ ಕುಂತ್ಕೊಳ್ಳೋದಲ್ಲ.
ಹ್ಮ್ ಹ್ಮ್
ಗಂಡಸಾಗಿದ್ರೆ ನನ್ ಲೊಕೇಶನ್ ಕಳಿಸ್ತೀನಿ, ಇಲ್ಲ ನಿನ್ ಲೊಕೇಶನ್ ಕಳ್ಸು ನೀನು. ಅರ್ಥ ಆಯ್ತಾ?
ಅಭಿಮಾನ ಅಂತ ಏನು ಅಂತ ನಿನ್ ತೋರ್ಸ್ ತೋರ್ಸ್ಕೊಡ್ತೀನಿ ನಿನಗೆ.
ಹ್ಮ್.
ಲೇ, ನಿನಗೆ ನಿನ್ನ ಒಬ್ಬನಿಗೆ ನಿನ್ಗೆ ಹೇಳ್ತಾ ಹೇಳ್ತಿಯಲ್ಲ ಅಲ್ಲಿ.
ಅಲ್ಲ ಅಲ್ಲಲ್ಲ, ಹೋಗ ಬರೋ ಲೇಗೆ ಎಲ್ಲ ಬೇಡ, ಒಂದ್ ನಿಮಿಷ ಕರೆಕ್ಟ್ ಆಗಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂತೀನಿ ನಾನು.
ಆ ಅಲ್ಲ ಅಲ್ಲ, ನಿನ್ನ ಹತ್ರ ಲೇ ನಿನ್ಗೆ ಹೇಳೋದ್ ಕೇಳ ಇಲ್ಲಿ. ನೀನು ಮರ್ಯಾದೆ ಕೊಟ್ಟು ನಿನ್ ಮರ್ಯಾದೆ ಅಣ್ಣವ್ರ ಬಗ್ಗೆ ನೀನ್ ಮಾತಾಡಿದ್ರೆ ನಿನ್ ಮರ್ಯಾದೆನೇ ಕೊಡ್ತಾ ಇದ್ದೆ ನಾನು.
ಹ್ಮ್
ನೀನೇನ್ ಮಾತಾಡಿದ್ಯಾ ಅಣ್ಣವ್ರ ಬಗ್ಗೆ ನೀನು?
ಹ್ಮ್
ಆ ಏನೋ ನಿನ್ ಗೊತ್ತು ನಿನ್ಗೆ? ಎಷ್ಟೋ ವಯಸ್ಸು ನಿನ್ಗೆ ಲೇ ಗುಬಾಲ್, ಎಷ್ಟು ಏಜ್ ನಿನ್ಗೆ?
ಹ್ಮ್ ಹೇಳು, ನೀನ್ ಹೇಳು.
ನಿನ್ ನಿನ್ಗೆ ಏಜ್ ಎಷ್ಟು ಹೇಳು ಫಸ್ಟ್ ಆಫ್ ಆಲ್ ನಿನ್ಗೆ.
ಕುಡ್ಕೊಂಬಿಟ್ಟು ರಾತ್ರಿ ಫೋನ್ ಮಾಡ್ಬೇಡ, ಚೆನ್ನಾಗಿರಲ್ಲ ಇದು.
ಲೇ ನನ್ನ ಮಗನೇ, ನೀನ್ ಕಣ ಕುಡ್ಕ ಗ್ಯಾಂಜಾ ಗಿರಾಕಿ ನೀನು. ಯಾವಾಗಂದ್ರೆ ಅವಾಗ, ಅರ್ಥ ಆಯ್ತಾ?
ಯಾರ್ ಗಾಂಜಾ ಗಿರಾಕಿ?
ನೀನು
ಯಾ ಯಾ- ಒಂದ್ ನಿಮಿಷ, ಯಾರ್ ಯಾರ್ಯಾರು ಏನ್ ಗಾಂಜಾ ಗಿರಾಕಿನ?
ಅಲ್ಲ ಅಲ್ಲ ನೀನು ನೀನು ನನಗೆ ಹೇಳ್ಕೊಡ್ಬೇಡ ಅದನ್ನೆಲ್ಲ. ಬಿಟ್ಟು ಫೋನ್ ಮಾಡ್ತೀಯ ಅಂತ.
ಮಗನ, ಇಡ ಫೋನು.